ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆತ್ಮೀಯರೇ, ಹನುಮ ದೇವರ ಶಕ್ತಿಯುತವಾದ ಈ ಮಂತ್ರದೊಂದಿಗೆ ನಮ್ಮ ಸಂಚಿಕೆಯನ್ನು ಪ್ರಾರಂಭಿಸೋಣ. ವಾಯುಪುತ್ರ, ಕಪಿವೀರ, ರಾಮಭಕ್ತ, ಮಾರುತಿ, ಅಂಜನಾತನಯ, ಆಂಜನೇಯ, ವಾನರ ಶ್ರೇಷ್ಠ, ಕೇಸರಿ ನಂದನ ಎಂಬ ನಾನಾ ನಾಮಧೇಯಗಳಿಂದ ಕರೆಯಲ್ಪಡುವಂತಹ ಹನುಮ ದೇವರು ಭಕ್ತಿ ಮತ್ತು ಶಕ್ತಿಗೆ ಹೆಸರುವಾಸಿಯಾಗಿದ್ದು, ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಸಹ ಬಹಳ ಇಷ್ಟಪಡುವಂತಹ ದೇವರಾಗಿದ್ದಾರೆ. ಯಾವುದೇ ಗ್ರಾಮಕ್ಕೆ ತೆರಳಿದರೂ ಸಹ, ಬೇರೆ ಯಾವುದೇ ದೇವಸ್ಥಾನ ಕಾಣ ಸಿಗದಿದ್ದರೂ ಸಹ ಪುಟ್ಟದಾದ ಆಂಜನೇಯ ಗುಡಿಯಂತೂ ಇದ್ದೇ ಇರುತ್ತದೆ. ಒಟ್ಟಿನಲ್ಲಿ ಆಂಜನೇಯ ಸ್ವಾಮಿಯನ್ನು ಸ್ಮರಿಸದಂತಹ ಸ್ಥಳ ನಮ್ಮ ಭಾರತ ದೇಶದಲ್ಲಿಲ್ಲ ಎನ್ನಬಹುದು. ಭಗವಾನ್ ಆಂಜನೇಯ ಸ್ವಾಮಿಯನ್ನು ಸಂಕಟ ಮೋಚನ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಪ್ರಭು ಶ್ರೀರಾಮಚಂದ್ರರ ಮೇಲೆ ಆಂಜನೇಯ ಸ್ವಾಮಿಗೆ ಅಪಾರವಾದ ಭಕ್ತಿ ಮತ್ತು ನಂಬಿಕೆ. ಎಷ್ಟೇ ಕಷ್ಟದ ಸಮಯದಲ್ಲಿಯೂ ಸಹ ಆಂಜನೇಯ ಸ್ವಾಮಿ ರಾಮದೇವರನ್ನು ಬಿಡಲಿಲ್ಲ. ರಾಮದೇವರ ಸಹೋದರ ಲಕ್ಷ್ಮಣನಿಗಾಗಿ ಸಂಜೀವಿನಿ ಪರ್ವತವನ್ನೇ ಎತ್ತಿ ತಂದವರು ಆಂಜನೇಯ ಸ್ವಾಮಿ. ಸೀತಾನ್ವೇಷಣೆಯಲ್ಲಿ ಆಂಜನೇಯ ಸ್ವಾಮಿಯ ಪಾತ್ರ ಬಹಳ ಮುಖ್ಯವಾದದ್ದು. ಇಂತಹ ಆಂಜನೇಯ ಸ್ವಾಮಿಯ ಜಯಂತಿಯನ್ನು ಚೈತ್ರ ಪೂರ್ಣಿಮೆ ಎಂದು ಕರೆಯಲ್ಪಡುವಂತಹ ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತದೆ. ರಾಮದೂತರಾದ ಆಂಜನೇಯ ಸ್ವಾಮಿಯನ್ನು ಭಕ್ತಿ ಭಾವದಿಂದ ನೆನೆವ ದಿನವೇ ಹನುಮ ಜಯಂತಿ. ಈ ವರ್ಷ ಅಂದರೆ 2025ರ ಹನುಮ ಜಯಂತಿ ಏಪ್ರಿಲ್ 12 ಶನಿವಾರದಂದು ಬಂದಿದೆ. ಈ ಬಾರಿ ಹನುಮ ಜಯಂತಿಯು ಹನುಮ ದೇವರ ದಿನವಾದ ಶನಿವಾರದಂದೇ ಬಂದಿರುವುದು ಭಕ್ತಾದಿಗಳ ಪಾಲಿಗೆ ಅತ್ಯಂತ ಹರ್ಷದ ಸಂಗತಿಯಾಗಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಹನುಮ ಜಯಂತಿಯ ಮಹತ್ವವೇನು, ಈ ದಿನವನ್ನು ಹೇಗೆ ಆಚರಿಸಬೇಕು ಎಂಬಿತ್ಯಾದಿ ಕುತೂಹಲಭರಿತ ಸಂಗತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಹನುಮ ಜಯಂತಿಯ ಮಹತ್ವ. ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನದಂದು ಸೂರ್ಯೋದಯದ ಸಮಯದಲ್ಲಿ ಪ್ರಭು ಶ್ರೀರಾಮಚಂದ್ರರ ಪರಮಭಕ್ತರಾದ ಆಂಜನೇಯ ಸ್ವಾಮಿಯ ಜನನವಾಗುತ್ತದೆ. ಹನುಮ ದೇವರ ತಾಯಿ ಅಂಜನಾದೇವಿ, ತಂದೆ ವಾನರ ರಾಜರಾದ ಕೇಸರಿ. ಹನುಮ ದೇವರ ಜನ್ಮಸ್ಥಳ ನಮ್ಮ ಕರ್ನಾಟಕದಲ್ಲಿರುವಂತಹ ನಮ್ಮ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಹಂಪಿಯ ಸಮೀಪವಿರುವ ಆನೆಗುಂದಿ ಬಳಿ ಇರುವ ಅಂಜನಾದ್ರಿ ಬೆಟ್ಟ.
ಆಂಜನೇಯ ಸ್ವಾಮಿ ಉದಯಿಸಿದ ನಾಡು ನಮ್ಮ ಕರ್ನಾಟಕ ಎಂಬುದು ಕನ್ನಡಿಗರಾದ ನಾವೆಲ್ಲ ಹೆಮ್ಮೆ ಪಡಬೇಕಾಗಿರುವ ಸಂಗತಿ. ಹನುಮ ದೇವರ ಜನನದ ಕಥಾನಕವು ಆಂಜನೇಯ ಸ್ವಾಮಿಯ ತಾಯಿಯಾದ ಅಂಜನಾದೇವಿಯ ಜನನದ ಕಥೆಯೊಂದಿಗೆ ತಳುಕು ಹಾಕಿಕೊಂಡಿದೆ. ಹಿಂದಿನ ಜನ್ಮದಲ್ಲಿ ಅಂಜನಾದೇವಿ ಇಂದ್ರದೇವನ ಆಸ್ಥಾನದಲ್ಲಿ ಪುಂಜಿಕಾಸ್ಥಲೆ ಎಂಬ ಅಪ್ಸರೆಯಾಗಿರುತ್ತಾರೆ. ಆಕೆ ಮಹಾನ್ ಸುಂದರಿಯಾಗಿರುತ್ತಾರೆ. ಒಮ್ಮೆ ಇಂದ್ರಲೋಕಕ್ಕೆ ಬಂದಿದ್ದಂತಹ ಅಂಗಿರ ಎಂಬ ಮುನಿಗೆ ಆಕೆ ಅಪಮಾನವನ್ನು ಮಾಡುತ್ತಾರೆ. ಇದರಿಂದ ಕೋಪಗೊಂಡ ಮುನಿ ಅಂಗಿರ ಆ ಅಪ್ಸರೆಗೆ ಮುಂದಿನ ಜನ್ಮದಲ್ಲಿ ನೀನು ಹೆಣ್ಣು ಮಂಗವಾಗಿ ಭೂಲೋಕದಲ್ಲಿ ಜನಿಸು ಎಂಬ ಶಾಪವನ್ನು ನೀಡುತ್ತಾರೆ. ಆಗ ಭಯಗೊಂಡ ಪುಂಜಿಕಾಸ್ಥಲೆಯು ಮುನಿಯ ಕಾಲಿಗೆ ಬಿದ್ದು ಕ್ಷಮೆಯನ್ನು ಯಾಚಿಸುತ್ತಾಳೆ. ಆಗ ಅಂಗಿರ ಮುನಿಯು ನಿನಗೆ ದೈವಾಂಶ ಸಂಭೂತರಾದ ಮತ್ತು ಪರಮಾತ್ಮರ ಸೇವಕರಾದಂತಹ ಮಹಾನ್ ಶಕ್ತಿಶಾಲಿ ಪುತ್ರನ ಜನನವಾಗುತ್ತದೆ ಎಂಬ ವರವನ್ನು ನೀಡುತ್ತಾರೆ. ಅದರಂತೆ ಆ ಅಪ್ಸರೆಯು ಭೂಲೋಕದಲ್ಲಿ ಕುಂಜರ ಎಂಬ ಕಪಿಗೆ ಪುತ್ರಿಯಾಗಿ ಜನಿಸುತ್ತಾಳೆ. ಅಂಜನಾದೇವಿ ಎಂದು ಈಕೆಗೆ ನಾಮಕರಣವಾಗುತ್ತದೆ. ಮುಂದೆ ಅಂಜನಾದೇವಿಯ ವಿವಾಹ ಕಪಿರಾಜರಾದ ಕೇಸರಿಯೊಂದಿಗೆ ನಡೆಯುತ್ತದೆ. ಹಲವು ವರ್ಷಗಳ ಕಾಲ ಅವರಿಬ್ಬರಿಗೂ ಮಕ್ಕಳಾಗಿರುವುದಿಲ್ಲ. ಆಗ ಅಂಜನಾದೇವಿಯು ಶಿವದೇವರನ್ನು ಕುರಿತು ಘೋರ ತಪಸ್ಸನ್ನಾಚರಿಸುತ್ತಾಳೆ. ಶಿವದೇವರು ಆಕೆಯ ತಪಸ್ಸಿಗೆ ಮೆಚ್ಚುತ್ತಾರೆ. ತನ್ನ ಅಂಶವನ್ನು ಅಂಜನಾದೇವಿಯ ಗರ್ಭದಲ್ಲಿ ಸೇರಿಸಲು ವಾಯುದೇವನಿಗೆ ಸೂಚಿಸುತ್ತಾರೆ. ಶಿವದೇವರ ಆಣತಿಯಂತೆ ವಾಯುದೇವರು ಅಂಜನಾದೇವಿಯ ಕರ್ಣದಲ್ಲಿ ಪ್ರವೇಶಿಸಿ ಶಿವದೇವರ ತೇಜಸ್ಸನ್ನು ಅಂಜನಾದೇವಿಯ ಗರ್ಭದಲ್ಲಿ ಸ್ಥಾಪಿಸುತ್ತಾರೆ. ಪರಿಣಾಮವಾಗಿ ಅಂಜನಾದೇವಿಯು ಗರ್ಭವತಿಯಾಗುತ್ತಾರೆ. ಅಂಜನಾದೇವಿ ನಮ್ಮ ಕರ್ನಾಟಕದ ಅಂಜನಾದ್ರಿ ಬೆಟ್ಟದ ಮೇಲಿರುವಾಗಲೇ ಆಕೆಗೆ ಪ್ರಸವ ವೇದನೆ ಕಾಣಿಸಿಕೊಂಡು ವಾನರ ಮುಖದ ಬಾಲಕನೊಬ್ಬ ಜನಿಸುತ್ತಾನೆ. ಆ ಶುಭ ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆಯ ದಿನವಾಗಿರುತ್ತದೆ. ಹಾಗೆ ಹುಟ್ಟಿದವರು ಶಿವದೇವರ ಅವತಾರ ಸ್ವರೂಪಿಯಾಗಿದ್ದು ಅಂಜನಾದೇವಿಯ ಪುತ್ರರಾದ್ದರಿಂದ ಆಂಜನೇಯರೆಂದು, ವಾಯುದೇವರಿಂದ ಹುಟ್ಟಿದ್ದರಿಂದ ಪವನಸುತರೆಂದು, ಅಂಜನಾದೇವಿಯ ಪತಿಯ ಹೆಸರು ಕೇಸರಿಯಾದ್ದರಿಂದ ಕೇಸರಿ ನಂದನ ಎಂಬ ಹೆಸರುಗಳು ಬಂದಿವೆ. ಆಂಜನೇಯ ಸ್ವಾಮಿ ಅವತಾರ ತಾಳಿದ ಚೈತ್ರ ಪೌರ್ಣಿಮೆಯನ್ನೇ ಹನುಮ ಜಯಂತಿಯಾಗಿ ಆಚರಿಸಲಾಗುತ್ತದೆ. ಹನುಮ ಜಯಂತಿಯ ಆಚರಣೆ ಹೇಗೆ? ಆಂಜನೇಯ ಸ್ವಾಮಿಯು ಧೈರ್ಯ, ಶಕ್ತಿ, ಸ್ವಯಂ ನಿಯಂತ್ರಣ, ಭಕ್ತಿಯ ಅತ್ಯುನ್ನತ ಸ್ಥಿತಿ, ಬುದ್ಧಿಶಕ್ತಿ, ಇಂದ್ರಿಯ ನಿಯಂತ್ರಣ ಹಾಗೂ ನಮ್ರತೆಯ ಮೂರ್ತರೂಪರಾಗಿದ್ದಾರೆ. ಹನುಮದೇವರ ಈ ಎಲ್ಲ ಶ್ರೇಷ್ಠ ಗುಣಗಳನ್ನು ಅರಿತು ನಮ್ಮ ಬಾಳಲ್ಲಿ ಅಳವಡಿಸಿಕೊಳ್ಳಲು ಹಾಗೂ ಅವರನ್ನು ಪೂಜಿಸಿ ಪ್ರಸನ್ನರಾಗಲು ಹನುಮ ಜಯಂತಿ ಅತ್ಯಂತ ಮಂಗಳಕರವಾದ ದಿನವಾಗಿದೆ. ಹನುಮ ಜಯಂತಿ ಎಂದು ಭಕ್ತಾದಿಗಳು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಸ್ನಾನವನ್ನು ಕೈಗೊಂಡು ಶುಭ್ರ ವಸ್ತ್ರಗಳನ್ನು ಧಾರಣೆ ಮಾಡಬೇಕು.
ಮನೆಯಲ್ಲಿರುವ ದೇವರ ಕೋಣೆಯನ್ನು ಶುಚಿಗೊಳಿಸಿ ಆಂಜನೇಯ ಸ್ವಾಮಿಯ ಭಾವಚಿತ್ರ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪಿಸಬೇಕು. ಹನುಮ ದೇವರ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರೆ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ನಂತರ ಹನುಮ ದೇವರಿಗೆ ಕೆಂಪು ಪುಷ್ಪಗಳನ್ನು ಅರ್ಪಿಸಿ ವೀಳ್ಯದೆಲೆಯ ಹಾರವನ್ನು ಹಾಕಿ ಧೂಪ ದೀಪಗಳನ್ನು ಬೆಳಗಬೇಕು. ನಂತರ ಹನುಮ ದೇವರಿಗೆ ಪ್ರಿಯವಾದಂತಹ ಲಾಡು ಹಾಗೂ ಬಾಳೆಹಣ್ಣುಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ ಆರತಿಯನ್ನು ಮಾಡಬೇಕು. ಹನುಮ ಜಯಂತಿಯಂದು ರಾಮಾಯಣ, ಸುಂದರಕಾಂಡ, hanuman ಚಾಲೀಸಗಳಲ್ಲಿ ಯಾವುದನ್ನಾದರೂ ಪಠಣ ಮಾಡಿದರೆ ಹನುಮಂತ ದೇವರ ಕೃಪಾ ಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲಿರುತ್ತದೆ. ಎಲ್ಲಿ ಹನುಮ ದೇವರಿರುತ್ತಾರೋ ಅಲ್ಲಿ ರಾಮಚಂದ್ರರೂ ಸಹ ಇರುತ್ತಾರೆ. ಹಾಗಾಗಿಯೇ ಹನುಮ ಜಯಂತಿಯ ದಿನ ಪ್ರಭು ಶ್ರೀರಾಮಚಂದ್ರರನ್ನೂ ಸಹ ಅತ್ಯಂತ ವೈಭವದಿಂದ ಪೂಜಿಸಲಾಗುತ್ತದೆ. ಹನುಮ ಜಯಂತಿಯಂದು ಉಪವಾಸವನ್ನು ಕೈಗೊಂಡರೆ ಬಹಳ ಒಳ್ಳೆಯದು ಎಂಬ ನಂಬಿಕೆ ಇದೆ. ಹಾಗಾಗಿಯೇ ಅನೇಕ ಜನ ಭಕ್ತಾದಿಗಳು ಹನುಮ ಜಯಂತಿಯಂದು ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಹೀಗೆ ಹನುಮ ಜಯಂತಿಯಂದು ಸಸೂತ್ರವಾಗಿ ಮನೆಯಲ್ಲಿ ಹನುಮ ದೇವರನ್ನು ಪೂಜಿಸಿ ನಂತರ ಸಮೀಪದ ಆಂಜನೇಯ ಸ್ವಾಮಿಯ ದೇಗುಲಕ್ಕೆ ತೆರಳಿ ವಡೆ ಹಾರ ಅಥವಾ ವೀಳ್ಯದೆಲೆ ಹಾರಗಳನ್ನು ಅರ್ಪಿಸಿ ನಮ್ಮ ಕಷ್ಟಗಳನ್ನು ನಿವಾರಿಸುವಂತೆ ಭಕ್ತಾದಿಗಳು ಹನುಮ ದೇವರಲ್ಲಿ ಕೇಳಿಕೊಳ್ಳುತ್ತಾರೆ. ಹನುಮ ಜಯಂತಿಯ ದಿನ ಬಡವರಿಗೆ ಮತ್ತು ಸತ್ಪಾತ್ರರಿಗೆ ಅನ್ನ, ವಸ್ತ್ರ, ಧನ ಮತ್ತು ಧಾನ್ಯಗಳನ್ನು ದಾನವಾಗಿ ನೀಡುವುದು ಬಹಳ ಒಳ್ಳೆಯದು. ಹನುಮ ಜಯಂತಿಯ ಆಚರಣೆಯ ವಿಶೇಷ ಫಲಗಳು. ಹನುಮ ಜಯಂತಿಯಂದು ಹನುಮಂತ ದೇವರ ತತ್ವವು ಎಂದಿಗಿಂತಲೂ 1000 ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತವೆ. ಈ ದಿನ ಆಂಜನೇಯ ಸ್ವಾಮಿಯನ್ನು ಶ್ರದ್ಧೆ ಹಾಗೂ ಭಕ್ತಿ ಭಾವದಿಂದ ಪೂಜಿಸಿದವರಿಗೆ ಆಂಜನೇಯ ಸ್ವಾಮಿ ಅಸಾಧಾರಣ ಶಕ್ತಿಯನ್ನು ಕರುಣಿಸುತ್ತಾರೆ. ಮನುಷ್ಯ ಸದೃಢನಾಗುವುದಕ್ಕೆ ಶಾರೀರಿಕ ಬಲ ಮತ್ತು ಮಾನಸಿಕ ಬಲ ಇವೆರಡೂ ಮುಖ್ಯ. ಶಾರೀರಿಕ ಬಲ ಮತ್ತು ಮಾನಸಿಕ ಬಲ ಸಂಪಾದನೆ ಮಾಡುವುದಕ್ಕೆ, ನಾವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆಯುವುದಕ್ಕೆ ಹಾಗೂ ಭಯರಹಿತ ಜೀವನವನ್ನು ಸಾಧಿಸುವುದಕ್ಕೆ ರಾಮಭಕ್ತರಾದ ಆಂಜನೇಯ ಸ್ವಾಮಿಯ ಸ್ಮರಣೆ ಹಾಗೂ ಪ್ರಾರ್ಥನೆ ಅತ್ಯಗತ್ಯ. ಹನುಮ ಜಯಂತಿಯಂದು ಮೆರವಣಿಗೆ, ಪೂಜೆ, ಭಜನೆ ಮತ್ತು ಭಕ್ತಿಗೀತೆಗಳ ಮೂಲಕ ಹನುಮ ದೇವರ ಸ್ಮರಣೆ ಮಾಡುವುದರಿಂದ ಬುದ್ಧಿಶಕ್ತಿ, ಶಾರೀರಿಕ ಬಲ, ಕೀರ್ತಿ, ಧೈರ್ಯಸ್ಥೈರ್ಯಗಳು ವೃದ್ಧಿಯಾಗಿ ಆರೋಗ್ಯ ಚುರುಕುತನಗಳೂ ಸಹ ಇಮ್ಮಡಿಗೊಳ್ಳುತ್ತವೆ. ಹನುಮ ಜಯಂತಿಯ ದಿನ ಆಂಜನೇಯ ಸ್ವಾಮಿಯ ದೇಗುಲಗಳಲ್ಲಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿದರೆ ಭಕ್ತರ ಎಲ್ಲ ಕಷ್ಟಗಳು ಮತ್ತು ದೋಷಗಳು ನಿವಾರಣೆಯಾಗುತ್ತವೆ. ಶನಿಗ್ರಹದ ದೋಷದಿಂದ ಬಳಲುತ್ತಿರುವವರು ಹನುಮ ಜಯಂತಿಯ ದಿನ ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದು ಬಹಳ ಒಳ್ಳೆಯದು. hanuman ಚಾಲೀಸಕ್ಕೆ ವಿಶಿಷ್ಟವಾದ ಶಕ್ತಿ ಇದೆ. ಹನುಮ ಜಯಂತಿಯಂದು ಆಂಜನೇಯ ಸ್ವಾಮಿಯನ್ನು ಪೂಜಿಸಿ hanuman ಚಾಲೀಸವನ್ನು ಪಠಿಸುವುದರಿಂದ ಶನಿದೋಷ ಮತ್ತು ಮಾಟ ಮಂತ್ರಗಳ ದೋಷದಿಂದ ನಿವಾರಣೆಯಾಗುತ್ತದೆ. ಎಲ್ಲ ವಿಧವಾದ ದೃಷ್ಟಿ ಪ್ರಭಾವಗಳು ಸಹ ನಿರ್ಮೂಲನೆಗೊಳ್ಳುತ್ತವೆ.
ಆತ್ಮೀಯ ವೀಕ್ಷಕರೇ, ಆಂಜನೇಯ ಸ್ವಾಮಿ ಮತ್ತು ಹನುಮ ಜಯಂತಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.